ನಾ ನೋಡಿದ ರಾಜಕಾರಣ ಬಂಗಾರಪ್ಪ ಒಬ್ಬ ಮಾತಾಡಿದಾಗ ನಾವು ಹಿಟ್ಟು ಆತ ನಂತರ ನಾ ಇಬ್ಬರು ಬಿಟ್ಟು ನ್ಯಾಯ ನೋಡಿ ಬಂಗಾರಪ್ಪ ಬಿಟ್ಟಂತ ನಾನೇ ನನ್ನ ಪುರುಗ ನಾನೇ ಅವರು ಬಂಗಾರಪ್ಪನ ಮಾತಾಡಿದಾಗ ಅವ್ರು ಒಂದು ನಂದು ಅವ್ರಿಗೆ ಮೈನಸ್ ಪಾಯಿಂಟ್ ಪ್ಲಸ್ ಪಾಯಿಂಟ್ ಏನಪ್ಪ ಅಂದ್ರೆ ಬಂಗಾರಪ್ಪ ಹೇಳಿದ ಆ ತಪ್ಪು ಒಪ್ಪು ಹೊರಗೆ ಹೋಗ್ಬಿಡ್ತದೆ. ನಂದು ಏನಂತ ಒಂದ್ ಸ್ವಲ್ಪ ನನಗೂ ದೋಖಾಗೋಣ, ಸ್ವಲ್ಪ ಹಿಂದೆ ಸಿರತನ, ಸ್ವಲ್ಪ ತಪ್ಪು ಮಾಡೋರ್ಕಾದ್ರೆ ಇದು ಸಾವುಕಾರ ತಪ್ಪು ಐತೆ ನೋಡೋಕಲೆ ಅಂತ ಸ್ವಾಮೀಜಿಯವ್ರನ್ನ ಹೇಳ್ತಾರೆ. ಸಾವುಕಾರ ಯಾಕೋ ತಪ್ಪು ಮಾಡ್ತಕ್ಕಲ್ಲ ಆಯ್ತು, ಅವ್ರು ಹೇಳೋರು ವಿಚಾರ ಮಾಡ್ತಾರೆ ಹಿಂದೆ ಸೇರೋದು. ಬಂಗಾರಪ್ಪ ನಮಗೆ ಪ್ಲಸ್ ಪಾಯಿಂಟ್ ಐತೆ, ಅದಕ್ಕೆ ಸುಧಾರ. ಈಗ ಯಾಕೆ ಹೇಳ್ತಪ್ಪ ಅಂದ್ರೆ ಬಹಳಷ್ಟು ರಾಜಕಾರಣಿಗಳು ಯಾವುದೇ ಪಕ್ಷ ಇರ್ಬೋದು, ಪಕ್ಷ ಯಾವ್ದಾರು ನಮ್ದು ನಮ್ದು ಭಾರತೀಯ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಎಲ್ಲ ಅದೇ ಅದೇ ಅವ್ರ ಅಣ್ಣ ತಮ್ಮರು ಎಲ್ಲರೂ. ಅದಕ್ಕೆ ನಾ ದಯವಿಟ್ಟು ಕೇಳ್ತೇನೆ, ಮುಂದಿನ ದಿನದಾಗ ಈ ಮುಂದೆ ಬರುವಂತಹ ಚುನಾವಣೆ ಅದೇ ಸ್ವಾಮೀಜಿಯವರು ಮಾತಾಡಿದ ಇನ್ನು ನಗಪುಣ ಸ್ವಾಮೀಜಿಯವರ ನಮ್ಮ ಎಪ್ಪತ್ನಾಲ್ಕು ಪರ್ಸೆಂಟ್ ನ್ಯಾಯ ಸಿಗಲೇಬೇಕು. ಇಲ್ಲಿಗೆ ಬಂಡೆ ಅವ್ರು ನಾವು ಸರ್ಕಾರ ಕೇಳುವುದು, ನನ್ನ ಸರ್ಕಾರ ಕೇಳುದ, ಯಾವ ಬೇರೆ ಕೇಳುದ. ಎಲ್ಲ ಸ್ವಾಮೀಜಿನ ಮಾತಾಡೋದು, ಇಬ್ಬರು ಸ್ವಾಮೀಜಿ ಅದ ಮಾತಾಡೋದು, ಏನು ಗಪ್ಪ ಉಣ್ಣಾಗಿಲ್ಲ. ಇಪ್ಪತ್ತೆಂಟಕ್ಕೆ ಕಳೆದ ಮೋಸ ಮಾಡಿದ್ರು ಎಲ್ಲರೂ, ಕಳೆದ ನಾಲ್ಕು ಮೋಸ ಮಾಡಿದ್ರು ಎಲ್ಲರೂ. ಈಗ ಉದಾಹರಣೆ ಎಸ್ ಟಿ ಕುರುಬರು ಆಗ್ಬೇಕಾದ್ರು, ಉಪ್ಪಾರ ಆಗ್ಬೇಕಾದ್ರು, ನಮ್ಮ ಕಬ್ಬೆ ಅಂದ್ರೆ ನಮ್ಮ ಸುಲಭ ಸಮಾಜ ಆಗ್ಬೇಕು. ಆಗಲಿ ಬಾಸ್ ಅಂತ welcome, ಸ್ವಾಗತ ನಮ್ದು. ಆದ್ರೆ ನಂದು ಕಂಡೀಷನ್ ಏನಪ್ಪ, ಒ ಬಿ ಸಿ ಪರ್ಸೆಂಟ್ ಏರ್ಸ್ಬೇಕು. ಅವ್ರು ಮೂರುವರೆ ಒಳಗೆ ತೂಗ್ತಾರೆ ಅವರು. ಮೂರುವರೆ ಪರ್ಸೆಂಟ್ ಏಳು ಪರ್ಸೆಂಟ್ ಈಗ ಗುದ್ದಾಣ ಸ್ವಾಮಿ ಗುದ್ದಾಣ ಏಳು ಪರ್ಸೆಂಟ್ ಆಗೋಣ, ಈಗ ಸ್ವಲ್ಪ ಏಳು ಪರ್ಸೆಂಟ್ ನಾಲ್ಕು ಪರ್ಸೆಂಟ್, ಅದು ಐವತ್ತು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಸೇರ್ತಾರೆ. ಎಲ್ಲ ಸೇರಿ ನಾವು ಆ ನನ್ನ ಕಂಡೀಷನ್ ಒ ಬಿ ಸಿ ಎಸ್ ಟಿ ಪ್ರಮಾಣ ಹೆಚ್ಚು ಮಾಡಬೇಕು. ನನ್ನ ನನ್ನ ಎಲ್ಲ welcome, ಯಾರಿಗೂ ವಿರೋಧ ಮಾಡೋದು ನಾವು, ಎಲ್ಲರೂ ಬರಲ್ಲ ಎಷ್ಟು ಹೇಳೋದು. ಆದ್ರೆ ಒಂದೇ ಇಲ್ಲ, ನಾವು ಬರೀ ಎಸ್ ಟಿ ಹಾಕು ಎಸ್ ಸಿ ಹಾಕೊಂಡು ಬಿಟ್ಟೆ ಸ್ವಾಮೀಜಿ ಆಶೀರ್ವಾದ ನಾವು ಸ್ವಾಮಿ ಬಿಡುದು. ನಾವು ಹೇಳಿದ ಮ್ಯಾಗ ನಾ ಬರ್ತೇನೆ ಸ್ವಾಮಿಗಳ ಮೀಟಿಂಗ್ ಕೊಂಡದ ಇಬ್ಬರು ನಾವು ಒಬ್ಬರೇ ಶಕ್ತಿ ಸಾಲೋತ್ ನನಗೆ, ನೀವು ನನ್ನ ಕೈ ಜೋಡಿಸ್ಬೇಕಂತ ಹೇಳಿದ್ರೆ ಅವ್ರಿಗೆ ನಾನು ಕೈ ಜೋಡಿಸ್ಬೇಕು. ನಾವು ಈಗ ಈಗ ಸ್ಟಾರ್ಟ್ ಮಾಡಿದ್ವಿ. ನಾವು ನಾವು ಭಾರತೀಯ ಜನತಾ ಪಾರ್ಟಿ ಅಂದ್ರೆ ನಾವು ಅದನ್ನ ಈಗ ಅನಿವಾರ್ಯ ಹೋಗಿದ್ದನ್ನ. ನಾವು ಕಾಂಗ್ರೆಸ್ ಪಕ್ಷ ಐದು ಐದು ಬಾರಿ ಶಾಸಕ ಇದ್ನಿ, ಎರಡು ಸಲ ಬಿಜೆಪಿ ಆಗಿದ್ದೀನಿ. ನನಗೆ ಕಾಂಗ್ರೆಸ್ ಕೆಟ್ಟ ಮಾಡಿರಕ್ಕಿಲ್ಲ. ನನಗೆ ಬಿಡಾಕ ಕಾರಣ ಓನ್ಲಿ ಒಬ್ಬ ಮನುಷ್ಯನಿಂದ ಕೆಲವೊಂದು ಜನ ನಮ್ಮ ಕೂಡಿ ಷಡ್ಯಂತ್ರ ಮಾಡಿ ಹೊರಗೆ ಬಣ್ಣ ಅಂತ ಸ್ವಾಮಿಗಳು ನಾನು ಅಲ್ಲಿ ಬಿಜೆಪಿ ಬೆಳೆಯೋಣ, ಅಲ್ಲಿ ಒಂದು ಷಡ್ಯಂತ್ರ ಮಾಡ್ರ, ಅದಕ್ಕೂ ಹೆದರಿಲ್ಲ. ಆ ಸ್ವಾಮಿಗಳು ಅಂದ್ರೆ ನೀವು ರಮೇಶ್ ಅವ್ರು ನೀರು ತಡೆದಿಪ್ಪ ಬೇರೆ ಯಾರು ತೆಗಿತಾರೆ. ನನ್ನ ಮನೆಗೆ ಬಂದ್ರೆ ಷಡ್ಯಂತ್ರ ಆದಾಗ ಸ್ವಾಮೀಜಿಯವರು, ನಮ್ಮ ಸ್ವಾಮೀಜಿ ಮತ್ತು ಮಾತಾ ಚೆನ್ನಯ್ಯ ಅವರು ಏಳೆಂಟು ಸ್ವಾಮಿ ಬಂದು ಧೈರ್ಯ ಕೊಡಕ್ ಬಂದ್ರೆ ನನಗೆ ಹೊಳ್ಳಿ ಸ್ವಾಮಿ ನಾನು ನೂರು ಸಿಡಿ ಬಂದ್ರೆ ಅಂಜುವುದಿಲ್ಲ, ನೀವು ಅಂದ್ರೆ ಗಪ್ರಿ ಅಂತ ಹೇಳಿ ಅವತ್ತು ಹೇಳಿದ್ನ ಅವ್ರಿಗೆ. ನಮ್ಮ ಮನೆಗೆ ಬಂದಿಲ್ಲ ಇಂಥ ನೂರು ಸಿಡಿ ಬರ್ಲಿ ನಾನು ಅಂಜುವುದಿಲ್ಲ, ಇನ್ನ ಜನರಿಗೆ ಮೋಸ ಮಾಡಿ ನಾನು ಅನ್ಸ್ತಿದ್ದೆ. ನಾವು ವೈಯಕ್ತಿಕ ಷಡ್ಯಂತ್ರ ಆದ ಹೆದರುವುದಿಲ್ಲ, ದೇವರದನು ತಂತ ಆಶೀರ್ವಾದ, ಜನರ ಆಶೀರ್ವಾದ ಹೆದರುವುದಿಲ್ಲ ಅವತ್ತು ಹೇಳಿದ್ನಿ. ಇವತ್ತು ಬಹಳ ಸಂತೋಷದ ಟೈಮ್ ಆಗಿದೆ. ಸ್ವಾಮೀಜಿ ಆಶೀರ್ವಾದ ಇನ್ನು ಈ ವೇದಿಕೆ.